ನಮಸ್ಕಾರ ವೀಕ್ಷಕರೇ, SM SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ದಿನಾಂಕ 29/10/2025ರಂದು ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಕೂಡಲ ಸಂಗಮದಲ್ಲಿ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜದ ಟ್ರಸ್ಟ್ ಕೂಡಲ ಸಂಗಮ ಹುನಗುಂದ ಇಳಕಲ್ ಉಭಯ ತಾಲೂಕುಗಳ ಆಡಳಿತ ಇವರ ಸಂಯೋಗದೊಂದಿಗೆ ವೀರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮನವರ 247ನೇ ಜಯಂತ್ಯೋತ್ಸವ, 201ನೆಯ ವಿಜಯೋತ್ಸವ, ವೀರ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಪ್ರತಿಷ್ಠಾಪನಾ ಸಮಾರಂಭ, ವೀರಮಾತೆ ಕಿತ್ತೂರು ಚೆನ್ನಮ್ಮನವರ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಪ್ರತಿಷ್ಠಾಪನೆ ಲೋಕಾರ್ಪಣೆ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿ ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರು ಮಾಧ್ಯಮದ ಮುಂದೆ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ವರದಿ ಸಂಗಮೇಶ್ ಅಮರ್ಗೋಳ್, ಕೂಡಲ ಸಂಗಮ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ SM SUDDI MITRA, Jamkhandi.
ಚೆನ್ನಮ್ಮನವರಿಗೆ, ಸಂಗೊಳ್ಳಿ ರಾಯಣ್ಣನವರಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮನವರಿಗೆ, ಸಂಗೊಳ್ಳಿ ರಾಯಣ್ಣನವರಿಗೆ. ಜೈ ಜೈ ಚೆನ್ನಮ್ಮ, ಜೈ ಜೈ ರಾಯಣ್ಣ, ಜೈ ಜೈ ಚೆನ್ನಮ್ಮ, ಜೈ ಜೈ ರಾಯಣ್ಣ.
ಕೈ ಬರುತ್ತೆ.
ಸರಿ ಸರ್.
ಇದೇ ವಿಷಯ ಐತೋ ಬೇರೆ ಐತೋ ಮತ್ತೆ?
ಎಲ್ಲಾನು ಮಿಕ್ಸ್ ಸರ್, ಎಲ್ಲಾನು ಮಿಕ್ಸ್.
ಸ್ವಲ್ಪ ಲೋಗೋ ಹೈಟ್ ಕ್ಯಾಮ್ರಾ.
ಈಗ ಹಂಗ ಹೊಡಿಬೇಡ್ರಿ ನಮ್ಮನ್ನ. ಈಗ ಬಾಂಬ್ ಹಾಕಿ ತಲೆ ಕೆಡಿಸಿ ನಮಗೆ ಈಗ.
ಸರ್ ಸ್ವಲ್ಪ
ಇವತ್ತಿನ ಕಾರ್ಯಕ್ರಮ ಚೆನ್ನಮ್ಮ ಜಯಂತಿ ಮತ್ತು ಮೂರ್ತಿ ಅನಾವರಣ ಮಾಡ್ಲಿಕ್ಕೆ ಸರ್, ಇವತ್ತಿನ ಕಾರ್ಯಕ್ರಮಗಳ ಬಗ್ಗೆ ಹೇಳಿ ಸರ್.
ನೋಡಿ, ಅಧಿಕೃತವಾಗಿ ಕರ್ನಾಟಕ ಘನ ಸರ್ಕಾರ 2017ರಲ್ಲಿ ನಮ್ಮ ಹಿಂದಿನ ಅವಧಿಯಲ್ಲಿ ನಾನು ಕೂಡ ಶಾಸಕನಿದ್ದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ನಾವೆಲ್ಲ ಸಮುದಾಯದವರು
ಕೈ ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ.
ಬೇಡಿಕೆಯನ್ನಿಟ್ವಿ. ಏನು ವೀರಮಾತೆ ಪ್ರಥಮ ಮಹಿಳೆ ಸ್ವಾತಂತ್ರ್ಯದ ಕಾಳೆಯನ್ನು ಊದಿ ಬ್ರಿಟಿಷರ ವಿರುದ್ಧ ಇವತ್ತು ಹೋರಾಟವನ್ನು ಈ ದೇಶದಲ್ಲಿ ಪ್ರಾರಂಭ ಮಾಡಿದ್ದು ವೀರಮಾತೆ ಕಿತ್ತೂರು ಚೆನ್ನಮ್ಮನವರು.
ಸರ್, ಲೋಗೋ ಹೈಟ್.
ಅವರ ಒಂದು ಜಯಂತ್ಯೋತ್ಸವ ಆಗಬೇಕು, ವಿಜಯೋತ್ಸವದ ಒಂದು ಕಾರ್ಯಕ್ರಮ ನಡೀಬೇಕು ಅಂತೇಳಿ ಸುಮಾರು 20-30 ವರ್ಷದ ಬೇಡಿಕೆ ಇತ್ತು. ಯಾವ ಸರ್ಕಾರ ಕೂಡ ಇವತ್ತು ಆ ಚೆನ್ನಮ್ಮನ ಜಯಂತಿ ಆಚರಿಸೋದಕ್ಕೆ ಮುಂದಾಗಿರಲಿಲ್ಲ. ನಾನು ಮುಖ್ಯಮಂತ್ರಿಗಳ ಹತ್ರ ವಿನಂತಿ ಮಾಡಿಕೊಂಡಾಗ ಅವರು ನಮ್ಮ ಕಲಬುರ್ಗಿ ಸಾಹೇಬರು, ನಮಗೆಲ್ಲ ಗೊತ್ತಿದೆ, ಕವಿಗಳು, ವಿದ್ವಾಂಸರು, ಆ ಕಲಬುರ್ಗಿಯವರ ಒಂದು ಪುಸ್ತಕವನ್ನು ತರಿಸಿ ವೀರಮಾತೆ ಚೆನ್ನಮ್ಮ ಯಾವಾಗ ವಿಜಯೋತ್ಸವ ಆಯಿತು, ಯಾವಾಗ ಅವರು ಜನಿಸಿದ್ರು ಅನ್ನೋದ್ರ ಬಗ್ಗೆ ನಮಗೆ ಅಧಿಕೃತ ಮಾಹಿತಿ ಸಿಕ್ಕಾಗ ಆ ಪುಸ್ತಕವನ್ನು ತಗೊಂಡು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗಿ
ರೌಂಡ್ ಹಾಕ್ತಾನು. ಆ ಮೊಬೈಲ್
ಸರ್, ಆ ಕಡೆ ಯಾರೋ ಮೊಬೈಲ್ ಹಿಡಿದ್ರು ಸೈಡ್.
ನಾವು ವಿನಂತಿ ಮಾಡ್ಕೊಂಡ್ವಿ.
ತೆಗೀರಿ ಅದು.
ವಿನಂತಿ ಮಾಡಿಕೊಂಡಾಗ ಮಾನ್ಯ ಮುಖ್ಯಮಂತ್ರಿಗಳು ಅಕ್ಟೋಬರ್ 23 ಏನು ಚೆನ್ನಮ್ಮನ ಒಂದು ಜಯಂತಿ ಮತ್ತು ಅವತ್ತೇ ವಿಜಯೋತ್ಸವ, ಬ್ರಿಟಿಷರ ವಿರುದ್ಧ ಪ್ರಥಮ ಯುದ್ಧವನ್ನು ಗೆಲ್ತಾರ ವೀರಮಾತೆ ಚೆನ್ನಮ್ಮ.
ಸರ್
ಏನು ಬ್ರಿಟಿಷರು ದಾಳಿಯನ್ನು ಮಾಡ್ತಾರ, ಅವಾಗ ಠಾಕ್ರೆ ಅನ್ನೋ ಒಬ್ಬ ಬ್ರಿಟಿಷರ ಏನು ಮುಖ್ಯಸ್ಥ ಚೆನ್ನಮ್ಮನ ಒಂದು ದಾಸ್ತಾನದ ಮೇಲೆ ಯುದ್ಧವನ್ನು
ಕ್ಲಿಯರ್ ಬರಾಕುಂತಾರ ಸ್ವಲ್ಪ
ಹೇಳಿದಾಗ, ಕೂಗಿದಾಗ ಚೆನ್ನಮ್ಮ ಅವತ್ತು ಚೆನ್ನಮ್ಮನ ಜೊತೆಗೆ ಬಲಗೈ ಬಂಟನಾಗಿ ವೀರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಅಮಟೂರು ಬಾಳಪ್ಪನವರು, ವಡ್ಡರು ಯಲ್ಲಣ್ಣವರು, ಬಿಸ್ಕತಿ ಬಸಪ್ಪನವರು, ಈ ರೀತಿ ಹಲವಾರು ಏನು ಅನಂತ ಹೇಮಂತ್ ನಾಯ್ಕ್ ಅವರು, ಇವರೆಲ್ಲರೂ ಸೇರ್ಕೊಂಡು ಆ ಯುದ್ಧವನ್ನ ಮಾಡಿದಾಗ ಬಿಸ್ಕತಿ ಬಸಪ್ಪನವರೇ ಏನು ಠಾಕ್ರೆ ರುಂಡವನ್ನ ಕತ್ತರಿಸ್ತಾರೆ.
ಸೌಕಾರ ಸೌಕಾರ ಸೌಕಾರ. ಏ ಸುಮ್ಮರು ಮರ ಕುಂತಾರ.
ಆ ಯುದ್ಧದಲ್ಲಿ ಪ್ರಥಮ ಠಾಕ್ರೆ ರುಂಡವನ್ನ ಕತ್ತರಿಸ್ತಾರೆ. ಆ ಒಂದು ಇತಿಹಾಸವನ್ನ ಮನಗಂಡು ಮಾನ್ಯ ಮುಖ್ಯಮಂತ್ರಿಗಳು ಅಧಿಕೃತವಾಗಿ ಕರ್ನಾಟಕ ಘನ ಸರ್ಕಾರದಿಂದ ಅಕ್ಟೋಬರ್ 23 ಏನು ಜಯಂತ್ಯೋತ್ಸವ ಮತ್ತು ವಿಜಯೋತ್ಸವವನ್ನು ನಾವು 2017ರಲ್ಲಿ ಪ್ರಾರಂಭ ಮಾಡಿದ್ವಿ. ಪ್ರಥಮ ಜಯಂತ್ಯೋತ್ಸವವನ್ನ ಏನು ನಮ್ಮ ಎಲ್ಲರ ದೇವುಗುಲ ಅನ್ನೋದು ವಿಧಾನಸೌಧ, ಏನು ಬೆಂಗಳೂರಿನಲ್ಲಿರುವಂತ ನಮ್ಮ ದೇವುಗುಲ ಅಂತ ಹೇಳ್ತೀವಿ ನಾವು. ಆ ಹೆಬ್ಬಾಗಲದಲ್ಲೇ ವೀರಮಾತೆ ಚೆನ್ನಮ್ಮನ ಒಂದು ಜಯಂತ್ಯೋತ್ಸವ ವಿಜಯೋತ್ಸವವನ್ನ ನಾವು 2017ರಲ್ಲಿ ಸರ್ಕಾರ ಘೋಷಣೆ ಮಾಡಿದ್ರೆ ಅಕ್ಟೋಬರ್ 23ರಂದೇ ನಾವು ಅದ್ದೂರಿಯಾಗಿ ಇಡೀ ರಾಜ್ಯದ ಸಮುದಾಯದ ಜನರನ್ನು ಕರ್ಕೊಂಡು ಇವತ್ತು ಆ ಒಂದು ಕಾರ್ಯಕ್ರಮವನ್ನ ಜಯಂತ್ಯೋತ್ಸವವನ್ನು ನಾವು ಯಶಸ್ವಿಯಾಗಿ ಮಾಡಿದ್ವಿ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಬಹಳ ಯಶಸ್ವಿಯಾಗಿ ಪ್ರತಿ ವರ್ಷ ಸರ್ಕಾರಿ ಕಚೇರಿಯಲ್ಲಿ, ಇವತ್ತು ತಹಸೀಲ್ದಾರ್ ಕಚೇರಿ ಇರ್ಬೋದು, ಜಿಲ್ಲಾಧಿಕಾರಿಗಳ ಕಚೇರಿ ಇರ್ಬೋದು, ಎಲ್ಲ ಕಚೇರಿಗಳಲ್ಲಿ ಕಡ್ಡಾಯವಾಗಿ ವೀರಮಾತೆ ಚೆನ್ನಮ್ಮನ ಒಂದು ಜಯಂತ್ಯೋತ್ಸವ ನಡಿಬೇಕು. ಆದರೆ ರಜಾ ಘೋಷಣೆ ಮಾಡಬಾಡ್ರಿ ಅಂತ ನಾವು ಹೇಳಿದ್ವಿ. ರಜಾ ಬೇಕಾಗಿಲ್ಲ ನಮಗೆ, ರಜಾ ರಹಿತವಾದ ಒಂದು ಜಯಂತ್ಯೋತ್ಸವ ನಡೀಲಿ ಅಂತೇಳಿ ನಾವು ವಿನಂತಿ ಮಾಡಿಕೊಳ್ಳುವಂತೆ ಇವತ್ತಿಗೂ ಕೂಡ ನಾವು ಆಚರಣೆ ಮಾಡ್ತಿದ್ದೀವಿ. ಈ ಬಾರಿ ನಮ್ಮ ಮತಕ್ಷೇತ್ರದ ಹುನಗುಂದ ಮತ್ತು ಇಳಕಲ್ ಉಭಯ ತಾಲೂಕಿನ ಅಡಿಯಲ್ಲಿ ಸರ್ವ ಸಮುದಾಯವನ್ನು ಒಳಗೊಂಡಂತೆ, ಅದು ಸಂಗೊಳ್ಳಿ ರಾಯಣ್ಣನ ವಂಶ ಆಗಿರ್ಬೋದು, ವಡ್ಡರ ಯಲ್ಲಣ್ಣನ ವಂಶ ಆಗಿರ್ಬೋದು, ಬಿಸ್ಕತಿ ಬಸಪ್ಪನವರಾಗಿರ್ಬೋದು, ಅಮ್ಟೂರ್ ಬಾಳಪ್ಪನವರಾಗಿರ್ಬೋದು, ಹೇಮಂತ್ ನಾಯಕ್ ಅವರಾಗಿರ್ಬೋದು, ಎಲ್ಲ ಸಮುದಾಯ.
ಸ್ವಲ್ಪ ನೀವು ಹಿಂದೆ ಇಲ್ಲ ಇಲ್ಲಿ ಸರ್ ಬರ್ತಾರೆ.
ಯಾಕಂದ್ರೆ ಚೆನ್ನಮ್ಮ ದೇಶಕ್ಕಾಗಿ ಹೋರಾಟ ಮಾಡಿದ್ದು ವಿನಃ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕಷ್ಟೇ ಅಲ್ಲ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಆಚರಣೆ ಕೂಡ ಅದೇ ರೀತಿ ಆಗ್ಬೇಕು. ಯಾಕಂದ್ರೆ ಯಾವುದೇ ಜಯಂತಿ ಇರಲಿ, ಅಂಬೇಡ್ಕರ್ ಜಯಂತಿ ಆಗಿರಲಿ, ಮಹರ್ಷಿ ವಾಲ್ಮೀಕಿಯವರ ಜಯಂತಿ ಆಗಿರಲಿ, ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿ ಆಗಿರಲಿ, ಇನ್ನೂ ಏನು ಹಜರತ್ ಟಿಪ್ಪು ಸುಲ್ತಾನ್ ಅವರ ಜಯಂತಿ ಆಗಿರಲಿ, ಎಲ್ಲರ ಜಯಂತಿಯನ್ನ ಎಲ್ಲ ಸಮುದಾಯದವರು ಕೂಡ ಆಚರಣೆ ಮಾಡಿದಾಗ ಅದಕ್ಕೆ ನಿಜವಾದ ಒಂದು ಅರ್ಥ ಬರ್ತದೆ ಅನ್ನೋ ಕಾರಣಕ್ಕೆ ಈ ವಿಶೇಷವಾದ ನಮ್ಮ ಉಭಯ ತಾಲೂಕಿನ ನಡಿಯಲ್ಲಿ ಎಲ್ಲ ಸಮುದಾಯಗಳನ್ನು ಕರ್ಕೊಂಡು ವಿಶೇಷವಾಗಿ ಈ 2025ರ ಏನು ಜಯಂತಿಯನ್ನು ನಾವು 29ಕ್ಕೆ ಅಧಿಕೃತ ಕರ್ನಾಟಕ ಗಣ ಸರ್ಕಾರದ ಅಡಿಯಲ್ಲಿ ಏನು ತಾಲೂಕು ಕಚೇರಿ ಆಡಳಿತ ಮಾಡುವಂತ ಆಚರಣೆ ಮಾಡುವಂತ ಆ ಒಂದು ಆಚರಣೆಯನ್ನ ನಾವು 29ಕ್ಕೆ ಮುಂದೂಡಿ ಸರ್ವ ಸಮುದಾಯವನ್ನು ಕರ್ಕೊಂಡು ಇದನ್ನ ಆಚರಣೆ ಮಾಡೋದ್ರ ಜೊತೆಗೆ ಬಹಳ ವಿಶೇಷವಾಗಿ ನಮ್ಮ ಕೂಡಲ ಸಂಗಮ ನಿಮಗೆಲ್ಲ ಗೊತ್ತಿದೆ, ಪವಿತ್ರವಾದ ವಿಶ್ವಗುರು ಅಣ್ಣ ಬಸವಣ್ಣನವರ ಐಕ್ಯ ಪವಿತ್ರ ಭೂಮಿ ಅಂತ ನಾವು ಹೇಳ್ತೀವಿ. ಆ ಐಕ್ಯ ಭೂಮಿಯಲ್ಲಿ ಏನಿವತ್ತು ಹೊಸ ಪುನರ್ವಸತಿ ಕೇಂದ್ರ ಆಗಿದೆ ಕೂಡಲ ಸಂಗಮಕ್ಕೆ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಮಲಪ್ರಭಾ ನದಿ, ಘಟಪ್ರಭಾ ನದಿ ಮತ್ತು ಕೃಷ್ಣಾ ನದಿ ಅಂತ ಇವತ್ತು ಹಾನಿಯಾಗಿದ್ದಾವೆ ಬಹಳಷ್ಟು ಹಳ್ಳಿಗಳು. ಆ ಪುನರ್ವಸತಿ ಕೇಂದ್ರದಲ್ಲಿ ಇಲ್ಲಿ ಜನರ ಬೇಡಿಕೆ ಕೂಡ ಇತ್ತು. ಇವತ್ತು ಈ ಭಾಗದ ಜನರ ಬೇಡಿಕೆ ಏನು, ವೀರಮಾತೆ ಚೆನ್ನಮ್ಮನ ಒಂದು ಮೂರ್ತಿ ಪ್ರತಿಷ್ಠಾನ ಮಾಡಬೇಕು, ಅದ್ರ ಜೊತೆಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಂದು ಕೂಡ ಪ್ರತಿಷ್ಠೆ ಮಾಡಬೇಕು. ಯಾಕಂದ್ರೆ ತಾಯಿ ಮಗ ಅನ್ನೋ ಒಂದು ಸಂಬಂಧವನ್ನು ಇಟ್ಕೊಂಡು, ಯಾಕಂದ್ರೆ ತಾಯಿ ವೀರಮಾತೆ ಚೆನ್ನಮ್ಮನ ಬಂಧಿಸಿದಾಗ ಇಲ್ಲಿ ಸಂಗೊಳ್ಳಿ ರಾಯಣ್ಣ ತಾಯಿನ ಬಿಡಿಸ್ಕೋಬೇಕು ಅಂತೇಳಿ ಅನೇಕ ಸ್ವಾತಂತ್ರ್ಯ ಚಳವಳಿಯಲ್ಲಿ ಹೋರಾಟ ಮಾಡಿ ಕಡೆಗೂ ಅವರು ಮೋಸಕ್ಕ ಈ ನಮ್ಮ ಜನರೇ ಮೋಸ ಮಾಡಿ ಅವ್ರನ್ನೂ ಕೂಡ ಹತ್ಯೆಯನ್ನು ಮಾಡುವಂತ ಕೆಲಸ ಆಗುತ್ತೆ ಇತಿಹಾಸ ಪುಟಗಳಲ್ಲಿ. ಅದಕ್ಕೆ ಅವರಿಬ್ಬರ ಒಂದು ಮೂರ್ತಿಯನ್ನು ಕೂಡ ಇಲ್ಲಿ ಪ್ರತಿಷ್ಠಾನ ಮಾಡಬೇಕು ಅಂತೇಳಿ ಈ ನಮ್ಮ ಕೂಡಲ ಸಂಗಮ ಪುನರ್ವಸತಿಯಲ್ಲಿ ಇವತ್ತು ವೀರಮಾತೆ ಚೆನ್ನಮ್ಮನ ಒಂದು ಮೂರ್ತಿಯನ್ನ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಒಂದು ಮೂರ್ತಿಯನ್ನ ಇವತ್ತು ಇದು ಪ್ರತಿಷ್ಠಾನ ಮಾಡಬೇಕು ಅಂದಾಗ ಆ ಎರಡು ಮೂರ್ತಿಗಳನ್ನು ಇವತ್ತು ನಾವು ಅಧಿಕೃತವಾಗಿ ಆ ಪ್ರತಿಷ್ಠಾನ ಮಾಡೋದಕ್ಕೆ ಒಂದು ದೊಡ್ಡ ಒಂದು ಸಮಾರಂಭವನ್ನು ಹಮ್ಮಿಕೊಂಡಿದ್ವಿ. ವಿಶೇಷವಾಗಿ ನಮ್ಮ ಮಾನ್ಯ ಮಾಜಿ ಲೋಕಸಭಾ ಸದಸ್ಯರಂತ ಸಂಗಣ್ಣ ಕರಡಿಯವರು, ಅನೇಕ ಬಾರಿ ಶಾಸಕರಾಗಿದ್ದಾರೆ, ಲೋಕಸಭಾ ಸದಸ್ಯರಾಗಿದ್ದಾರೆ ಸಂಗಣ್ಣ ಕರಡಿಯವರು ಮತ್ತು ನಮ್ಮ ಮತಕ್ಷೇತ್ರದವರೇ ನಮ್ಮೆಲ್ಲರ ಹಿರಿಯರು ಸನ್ಮಾನ್ಯ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಂತ ಡಾಕ್ಟರ್ MP Nadagouda ಅವರು ಮತ್ತು ನಮ್ಮ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಟ್ರಸ್ಟ್ ನಮ್ಮ ಗೌರವಾನ್ವಿತ ಅಧ್ಯಕ್ಷರಾದಂಥ ಪ್ರಭಣ್ಣ ಹುಚ್ಚಿಕಟ್ಟಿಯವರು, ನೀಲಕಂಠ ಸೂಟಿಯವರು, MS Mallapur ಅವರು, ನಮ್ಮ ಕಲ್ಲಪ್ಪನ ಯಳವಾಳ್ ಅವರು, ಎಲ್ಲ ಧರ್ಮದರ್ಶಿಗಳು ಮತ್ತು ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಎಲ್ಲರೂ ಕೂತ್ಕೊಂಡು ಈ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಟ್ರಸ್ಟ್ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಮತ್ತು ತಾಲೂಕು ಆಡಳಿತ ಕೂಡ ಎರಡು ಕೂಡಿ ಈ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ವಿ. ಇದರ ಒಂದು ಉದ್ಘಾಟನೆ ನಡೆಯುತ್ತೆ ಮತ್ತು ಸಮಾರಂಭ ಕೂಡ ಇವತ್ತು ನಡೆಯುತ್ತೆ ಅನ್ನೋ ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ.
ಈಗ ಟ್ರಸ್ಟ್ ಇಂದ ಶ್ರೀಗಳನ್ನ ಉಚ್ಚಾಟನೆ ಮಾಡಿ.